ಈ ಸರ್ಕಾರ ಬರೋ ಮುಂಚಿತವಾಗಿ ತಮ್ಮ ಪ್ರಣಾಳಿಕೆಯಲ್ಲೂ ಕೂಡ ಘೋಷಣೆ ಮಾಡಿದ್ರು ಸ್ವತಃ ಮುಖ್ಯಮಂತ್ರಿಗಳು ಕೂಡ ಘೋಷಣೆ ಮಾಡಿದ್ರು ಪ್ರತಿ ವರ್ಷವೂ ಸಹ ಕನಿಷ್ಠ ನಲವತ್ತ ನಲವತ್ತು ಸಾವಿರ ಕೋಟಿಗಳನ್ನ ನಾವು ಬಿಡುಗಡೆ ಮಾಡ್ತೇವೆ ಐದು ವರ್ಷದಲ್ಲಿ ಎರಡು ಲಕ್ಷ ಕೋಟಿ ಕೊಡ್ತೇವೆ ಅಂತೇಳಿ ಘೋಷಣೆಯನ್ನು ಕೂಡ ಮಾಡಿದ್ರು ಹಾಗಾಗಿ ಈ ವಿಚಾರದ ಬಗ್ಗೆ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಂತೂ ಪ್ರಸ್ತಾಪನೂ ಆಗಿಲ್ಲ ಬಿಡುಗಡೆನೂ ಕೂಡ ಆಗಿಲ್ಲ ಹಾಗಾಗಿ ಸರ್ಕಾರ ಬಂದ ಮೇಲೆ ಯು ಕೆಪಿನಲ್ಲಿ ಯಾವ ರೀತಿ ಮೂರನೇ ಹಂತದಲ್ಲಿ ಇವತ್ತು ಎಷ್ಟೋ ಭೂಮಿ ಸ್ವಾಧೀನಪಡಿಸಲಾಗಿದೆ ಇವತ್ತು ದಶಕಗಳಿಂದ ಇವತ್ತು ರೈತರೇನು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಏನು ಈ ಭಾಗದ ಮುಳುಗಡೆ ಪ್ರದೇಶಗಳು ಪುನರ್ವಸತಿ ಪುನರ್ವಸತಿ ಕಲ್ಪಿಸತಕ್ಕಂಥದ್ದು ಈ ವಿಚಾರದಲ್ಲಿ ಸರ್ಕಾರದ ನಿಲುವೇನು ಅಂತೇಳಿ ಇವತ್ತು ಈ ಭಾಗದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ವಿಶೇಷವಾಗಿ ತೊಗರಿ ಬಗ್ಗೆ ಹೇಳೋದಾದ್ರೆ ಮನ ಸಭಾಧ್ಯಕ್ಷ ನಾನು ಕೂಡ ಗುಲ್ಬರ್ಗ ರಾಯಚೂರು ಕೂಡ ಪ್ರವಾಸ ಹೋಗಿದ್ದೆ ಗುಲ್ಬರ್ಗ ಜಿಲ್ಲೆನಲ್ಲೇ ಸುಮಾರು ಆರರಿಂದ ಏಳು ಲಕ್ಷ ಎಕರೆನಲ್ಲಿ ಆ ಭಾಗದ ರೈತರು ತೊಗರಿನ ಬೆಳೀತಾರೆ ತೊಗರಿಯ ಕಣಜ ಅಂತೇಳಿ ಇವತ್ತು ನಾವು ಅಲ್ಲಿ ಮಾತನಾಡ್ತೇವೆ ಆದ್ರೆ ಆ ಭಾಗದ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ ಮೂರು ಲಕ್ಷಕ್ಕೂ ಹೆಚ್ಚು ಎಕರೆನಲ್ಲಿ ಇವತ್ತು ರೈತರು ಬೆಳೆದಂತ ತೊಗರಿ ಸಂಪೂರ್ಣವಾಗಿ ರೋಗಕ್ಕೆ ತುತ್ತಾಗಿತ್ತು ಸಂಪೂರ್ಣವಾಗಿ ನಾಶ ಆಗಿದೆ ಏನಿವತ್ತು ರೈತರು ಇವತ್ತು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಾನು ತಮ್ಮ ಮುಖೇನ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳೇ ಗೌರವದ ಸಚಿವರೆಲ್ಲ ನಾವು ವಿನಂತಿಯನ್ನು ಮಾಡ್ತೇನೆ ಏನಿವತ್ತು ಬೆಳೆ ಸಂಪೂರ್ಣ ನಾಶ ಆಗಿದೆ ಅಲ್ಲಿ ಅಧಿಕಾರಿಗಳು ಹೋಗಿ ಇವತ್ತು ಸರ್ವೇನೂ ಕೂಡ ಮಾಡ್ತಕ್ಕಂಥ ಸರ್ವೆನೂ ಕೂಡ ಮಾಡಿಲ್ಲ ಯಾಕಂದ್ರೆ ಸರ್ವೆ ಮಾಡಿದ ತಕ್ಷಣ ಪರಿಹಾರ ಕೊಡಬೇಕಾಗ್ತದೆ ಈಗಲಾದರೂ ಕೂಡ ತಡ ಆಗಿದ್ರು ಸಹ ತಕ್ಷಣ ರಾಜ್ಯ ಸರ್ಕಾರ ಗಮನ ಕೊಟ್ಟು ಆ ಭಾಗಕ್ಕೆ ಅಧಿಕಾರಿಗಳು ಬೇಟೆಯನ್ನು ರೈತ ಹೊಲಕ್ಕೆ ಬೇಟೆನ ಕೊಟ್ಟು ಒಂದು ಸರ್ವೆ ಮಾಡಿ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಬೇಕು ಅಂತೇಳಿ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ ವಿಶೇಷವಾಗಿ ಅಥಣಿ ಭಾಗದಲ್ಲಿ ಕಳಪೆ ಬೀಜದ ಏನು ತೊಗರಿನಲ್ಲಿ ಕಳಪೆ ಬೀಜ ಕೊಟ್ಟಿರುವ ಕಾರಣ ರೈತರು ಸಂಕಷ್ಟದಲ್ಲಿದ್ದಾರೆ ಸುಮಾರು ಹದಿನಾಲ್ಕು ಹದಿನೈದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಏನು ರೈತರು ತೊಗರಿ ಬೆಳೆದಿದ್ದಾರೆ ಸುಮಾರು ಎಂಟಡಿ ಒಂಬತ್ತಡಿ ಗಿಡ ಬೆಳೆದಿದೆ ಆದ್ರೆ ಕಾಯಿ ಕಷ್ಟನೆ ಹೊತ್ತು ಅಲ್ಲೂ ಕೂಡ ಇತ್ತು ರೈತರು ಸಂಕಷ್ಟದಲ್ಲಿದ್ದಾರೆ ಅದ್ರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕು ಅಂತೇಳಿ ತಮ್ಮ ಮುಖೇನ ನಾನು ಆಗ್ರಹ ಮಾಡ್ತಾ ಇದ್ದೇನೆ